ಎಲ್ಲ ಗಣತಿದಾರರಿಗೆ ನನ್ನ ನಮಸ್ಕಾರಗಳು ಮತ್ತು ವಿನಂತಿ. ನಾನು ಒಂದಿಷ್ಟು ಗಣತಿ ಮಾಡೋರಿಗೆ ಒಂದಿಷ್ಟು ಟಿಪ್ಸ್ ಹೇಳಬೇಕಂತೇಳಿ ನಾ ಈ ವಿಡಿಯೋ ಮಾಡ್ತಾಯಿದ್ದೀನಿ ನೋಡ್ರಿ. ದಯವಿಟ್ಟು ಈಗ ಗಣತಿ ಮಾಡೋಕ್ಕೆ ಹೋಗೋರೆಲ್ಲರೂ ಒಂದಿಷ್ಟು ನಿಮ್ಮದೇ ಆದಂಥ ಆರೋಗ್ಯಕರ ಪಾನೀಯಗಳನ್ನು ಬಾಟಲ್ನಲ್ಲಿ ತುಂಬಿಕೊಂಡು ಹೋಗ್ರಿ. ಆರೋಗ್ಯ ಸಮಸ್ಯೆ ಕೆಟ್ರೆ, ಪಿತ್ತ ಹೆಚ್ಚಾದ್ರೆ, ಎಸಿಡಿಟಿ ಬಂತಂದ್ರೆ ನಿಮ್ಗೆ ಅವಾಗವಾಗ ಚಕ್ರ ಬರ್ತಿರ್ತೈತಿ. ನೀವು ಹೋದಂಥ ಸ್ಥಳದಲ್ಲಿ ನೀರು ಅಥವಾ ಸೋಡಾ ಅಥವಾ ಏನೋ ಜೀರಾ ಏನೂ ಸಿಗ್ತಾ ಇರೋದಿಲ್ಲ, ಅಥವಾ ಎಲ್ಲಿ ಬೇಕಲ್ಲೇ ನಿಮ್ಗೆ ನೀರು ನಿಮ್ಗೆ ಆಗಿ ಬರ್ತಿರೋದಿಲ್ಲ. ಅಂಥಲ್ಲೇ ನೀವು ನಿಮ್ಮದೇ ಆದಂಥ ಮನೆಯ ಒಂದಿಷ್ಟು ಶರ್ಬತ್ತನ್ನು ಮಾಡ್ಕೊಂಡು ಹೋಗ್ರಿ. ಆ ಶರ್ಬತ್ತು ಏನಪ್ಪ ಅಂತಂದ್ರೆ, ಈಗ ಪಿತ್ತದ ದೋಷ ಇರಲಿ, ಅದು BP ಇರಲಿ, ಹೈ BP ಇರಲಿ, ಹೊಟ್ಟೆ ಸಮಸ್ಯೆ ಇರಲಿ, ಏನೇ ಇರಲಿ ರೀ, ಸ್ವಲ್ಪ ಪುದೀನ, ಒಂದಿಷ್ಟು ಲೆಮನ್ ಗ್ರಾಸು, ಒಂದಿಷ್ಟು ಬಡೆ ಸೊಪ್ಪು ಕಾಳು, ಜೀರಿಗೆ, ಅಜ್ವಾನ, ಅಜ್ವಾನ ಬ್ಯಾಡ್ರಿ, ಇದು ಏನಪ್ಪ ಅಂತಂದ್ರೆ ಇವು ಕೊರಿಯಾಂಡರ್ ಸೀಡು, ಮತ್ತು ಏನಪ್ಪ ಅಂತಂದ್ರೆ ಇವನ್ನೆಲ್ಲ ಸೇರಿಸಿ ಬಾಯ್ಲ್ ಮಾಡಿರಿ. ಬೆಲ್ಲ ಹಾಕಿ ಇಷ್ಟು ಇವನ್ನೆಲ್ಲ ಸೇರಿಸಿ ಬಾಯ್ಲ್ ಮಾಡಿಕೊಂಡು ಸ್ವಲ್ಪ ಜಾಸ್ತಿನೇ ಬೆಲ್ಲ ಹಾಕ್ಕೊಂಡು ಅದು ಶರ್ಬತ್ ಥರ ನೀರಿಂದೊಂದು ಸಿರಪ್ ಇರ್ತೈತಲ್ರಿ, ಆ ಥರ ಸಿರಪ್ ಮಾಡಿಕೊಂಡು ನಿಮ್ದೊಂದು ಯಾವ್ದಾರ ಮನೆಯಲ್ಲಿ ಒಂದು ಬಾಟಲ್ನಲ್ಲಿ ಹಾಕ್ಕೊಂಡು ಹೋಗ್ರಿ. ಇನ್ನೊಂದು ಎಲ್ಲರ ನಿಮ್ಗೆ ಚಕ್ರ ಬಂದಂಗೆ ಆತು, ಪಿತ್ತ ಬಂದಂಗೆ ಆತು, ವಾಂತಿ ಬಂದಂಗೆ ಆತಂದಲ್ಲೇ ಆ ಸಿರಪನ್ನು ಒಂದು ಗ್ಲಾಸ್ನಲ್ಲಿ ಹಾಕ್ಕೊಂಡು ಬೇರೆ ನೀರು ಸೇರಿಸ್ಕೊಂಡು ಬೇಕಂದ್ರೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿದ್ರೆ ನಿಮ್ಗೆ ರಿಲೀಫ್ ಆಗ್ಬಿಡ್ತೈತಿ. ಇದೊಂದು ಟಿಪ್ಸ್ ರೀ ನಂದು, ನನ್ನ ಕಡೆಯಿಂದ. ಆಮೇಲೆ ಇನ್ನೊಂದು ಟಿಪ್ಸ್ ಏನು ಹೇಳ್ತೀನಿ ಅಂತಂದ್ರೆ ರೀ, ನೀವು ಮೊಣ್ಕಾಲು ನೋವು ಇದ್ದವರು, ನಿಮ್ಗೆ ಮೊಣ್ಕಾಲು ಸಮಸ್ಯೆ ಐತಿ, ಹತ್ತಕ್ಕಾಗೋದಿಲ್ಲ ಅಂತಂದವರು, ನೀವು ಎಲ್ಲಾರ ಗಿಡದ ಕೆಳಗೆ ನೆಟ್ ಬರುವಲ್ಲೇ ಕುತ್ಕೋರಿ. ಕುತ್ಕೊಂಡು ಅಲ್ಲೇ ಮೇಲೆ ಹತ್ತಕ್ಕೆ ಆಗ್ಲಾರ್ದವರು ಏನು ಮಾಡಿರಿ, ಮನೆಯ ನಂಬರನ್ನು ಬರ್ಕೊಂಡು ಅವ್ರಿಗೆ ಮನೆಯ ರೆಕಾರ್ಡ್ಗಳನ್ನು ತೊಗೊಂಡು ಕೆಳಗೆ ಬರಾಕ ಹೇಳ್ರಿ. ಇದು ಎರಡನೇ ಟಿಪ್ ಆಗಿರ್ತೈತೆ ರೀ. ಆಮೇಲೆ ಪ್ರತಿ ಮನೆಯಲ್ಲಿನೂ ನೆಟ್ ಬರಂಗಿಲ್ಲ ರೀ. ಹೀಗಾಗಿ ನೀವೇನು ಮಾಡ್ಬೇಕಂದ್ರೆ, ನೆಟ್ ಬರುವಲ್ಲೇ ಅಥವಾ ಸರ್ವರ್ ಬರುವಲ್ಲೇ ಒಂದು ಕಡೆ ಕುತ್ಕೋರಿ. ನೀವು ಎಲ್ಲರೂ ಕುತ್ಕೊಂಡು ನಿಮ್ಗೆ ಅಲ್ಲೇ ಆಸ್ಪಾಸ್ ಒಂದು ಎರಡು ಮೂರು ಮನೆಯ ಬಾಗಿಲು ನಂಬರ್ಗಳನ್ನು ಬರ್ಕೊಂಬಂದು ಅಲ್ಲೇ ನಿಮ್ಮ ಫೋನಿನಲ್ಲಿ ಚೆಕ್ ಮಾಡ್ಕೋರಿ ಮೊದ್ಲು. ಅದು ನಿಮ್ಮ ಫೋನಿನಲ್ಲೇ ಐತೆ ಅಂತ ಕನ್ಫರ್ಮ್ ಆದಮೇಲೆ ಬೇಕಂದ್ರೆ ನೀವು ಅವ್ರ ಮನೆಗೆ ಹೋಗ್ರಿ ಕರೆದ್ರೆ. ಇಲ್ಲ ಅಲ್ಲೆಲ್ಲ ಎಮ್ಮೆ ಎತ್ತು ಅದಾವು, ನಾಯಿ ಅದಾವು ಅಂತಂದು ನಿಮ್ಗೆ ಏನರ ತೊಂದರೆ ಅನಿಸ್ತೈತೆ ಅಂದ್ರೆ ಅಲ್ಲಿ ಕುಂತಲೇನ ಸಹಿತ ಅವ್ರದ್ದು ನೀವು ಮಾಹಿತಿ ಎಂಟರ್ ಮಾಡಿಕೊಂಡು ನೀವು ಸಬ್ಮಿಟ್ ಮಾಡಿದರೆ ಅದು ಬೇಗ ಕೆಲಸ ಆಗ್ತೈತೆ ಅಂಥೇಳಿ ನಂದೊಂದು ವಿನಂತಿ ರೀ ಎಲ್ಲ ಸಮೀಕ್ಷೆದಾರರಿಗೆ. ಈ ಥರ ಮಾಡೋದ್ರಿಂದ ತುಂಬ ಬೇಗ ಬೇಗ ಕೆಲಸ ಆಗ್ತೈತೆ ರೀ. ಅವಾಗವಾಗ ನೀವು ಇದನ್ನು ಶರ್ಬತ್ತನ್ನು ಕುಡಿತಾ ಇರ್ರಿ, ಸ್ವಲ್ಪ ಕಣ್ಣಿಗೆ ರೆಸ್ಟ್ ಕೊಡ್ತಾ ಇರ್ರಿ. ನಿಮ್ಮ ಮನೆಯಲ್ಲಿ ಯಾರಾದರೂ ಮೊಬೈಲ್ ಅಥವಾ ಮಾಡಕ್ಕೆ ಬರೋರು ಇದ್ರೆ, ನಿಮ್ಮ ಮಕ್ಕಳಿದ್ರೆ ಸ್ವಲ್ಪ ನಿಮ್ಗೆ ಕರ್ಕೊಂಡು ಹೋಗೋದು ಒಳ್ಳೆಯದು. ಇಲ್ಲಿಕಂದ್ರೆ ಏಕಾಏಕಿ ಹೈ BP, low BP ಬಂತಂದ್ರೆ ಒಮ್ಮೊಮ್ಮೆ ಬೀಳೋ ಚಾನ್ಸಸ್ ಇರ್ತೈತಿ. ಹೀಗಾಗಿ ಆ ಟೈಮ್ನಲ್ಲಿ ನೀವು ನಿಮ್ಮ ಮಕ್ಕಳಿಗೆ ಕೊಟ್ಟು ಸ್ವಲ್ಪ ಒಂದು 10 ನಿಮಿಷ ರೆಸ್ಟ್ ತೊಗೋಬೋದು ರೀ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದ್ರೆ, ನೀವು ಈಗ ಇದು ಸ್ವಲ್ಪ ಒಂದು ಲಿಮಿಟಿನಲ್ಲಿ ಈ ಕೆಲಸ ಮಾಡಬೇಕಂತ ಸರ್ಕಾರದವ್ರು ನಮ್ಗೆ ಹೇಳಿರೋದ್ರಿಂದ ಅವರ ಮಾತನ್ನು ನಾವು ಪಾಲಿಸ್ಬೇಕಾಕೈತಿ, ಇಲಾಖೆಯ ಒಂದು ನಿಯಮವನ್ನು ನಾವು ಪಾಲಿಸ್ಬೇಕಾಕೈತಿ. ಅದ್ರ ಜೊತೆಗೆ ನಾವು ಆರೋಗ್ಯವನ್ನು ಸಹಿತ ಕಾಪಾಡ್ಕೋಬೇಕಾಕೈತಿ. ಹೀಗಾಗಿ ತಾವೇನು ಮಾಡ್ಬೇಕಂದ್ರೆ ಒಂದು ಪವರ್ ಬ್ಯಾಂಕನ್ನು ಇಟ್ಕೋಬೇಕು ಅಂಥೇಳಿ ನಂದೊಂದು ವಿನಂತಿ ರೀ. ಪವರ್ ಬ್ಯಾಂಕ್ ಇರೋದ್ರಿಂದ ನಮ್ಮದು ಏನಪ್ಪ ಅಂದ್ರೆ ಒಂದು 2-3 ತಾಸು ನಮ್ಮದು ಚಾರ್ಜ್ ನಿಲ್ತೈತೆ ರೀ. ಆಮೇಲೆ ನಮ್ಮದು ಅದು ಕೆಲಸ ನಿಂತಿರ್ತೈತಿ, ಏಕ್ದಮ್ ಟ್ಯೂಕ್ ಅಂತ ಸೌಂಡ್ ಬರುತ್ತೆ. ಆ ಟೈಮ್ನಲ್ಲಿ ನಮ್ಮದು ಪವರ್ ಬ್ಯಾಂಕ್ ಅಂತಂದ್ರೆ ಚುಚ್ಚಿ ಅದು ಕೆಲಸವನ್ನು ಮುಂದುವರ್ಸಿ ಬೇಕಂದ್ರೆ ನಾವು ಬೇರೆದವ್ರು ಎಲ್ಲರ ಮನೆಯಲ್ಲಿ ಯಾರ್ದಾರ ಮನೆಯಲ್ಲಿ ನಾವು ಚಾರ್ಜಿಗೆ ಹಾಕೋಬೋದು ರೀ.
ಎಲ್ಲ ಗಣತಿದಾರರಿಗೂ
ಜೊತೆಗೆ ದಯವಿಟ್ಟು ಚಾರ್ಜರನ್ನು ಒಯ್ಯೋದನ್ನು ತಾವು ತಪ್ಪಿಸ್ಬೇಡ್ರಿ, ಚಾರ್ಜರ್ ಒಯ್ಯಿರಿ.
ಗಣತಿಯ ವೇಗವನ್ನು ಹೆಚ್ಚಿಸಲು ಟೆಕ್ನಿಕಲ್ ಟೀಮ್ನವರ ಕಡೆಯಿಂದ ಒಂದು ಸಲಹೆ.
ಒಂದು ನೀರಿನ ಬಾಟಲು, ಒಂದು ಈ ಥರ ಆರೋಗ್ಯದ ಪೇಯದ ಒಂದು ಸಿರಪ್ ಬಾಟಲು, ನಿಮ್ಮದೇ ಆದಂಥ ಒಂದು ಆರೋಗ್ಯಕರವಾದಂಥ ಅಡುಗೆಯ ಒಂದು ಟಿಫಿನನ್ನು ನೀವು ತಾವು ಒಯ್ದು ಎಲ್ಲರ ಗಿಡದ ಹತ್ತಿರ ಗುಡಿಯಲ್ಲಿ ಕುತ್ಕೊಂಡು ತಾವು ತಿಂದ್ರೆ ತುಂಬ ಚಲೋ.
ತಾವು ಇದನ್ನು ಪಾಲಿಸಿದಲ್ಲಿ ತಮ್ಮ ಗಣತಿಯ ವೇಗ ಖಂಡಿತವಾಗಿಯೂ ಹೆಚ್ಚಾಗುತ್ತೆ ಅನ್ನುವಂಥ ನಂಬಿಕೆ ನಮಗಿದೆ. ಅದೇನಪ್ಪ ಅಂತಂದ್ರೆ ನಮ್ಮ ಫೋನ್ ಸ್ಟೋರೇಜನ್ನು ಬೂಸ್ಟ್ ಮಾಡೋದು.
ಯಾಕಂದ್ರೆ ಹೋಟೆಲಿಂದ ಅಲ್ಲಿ ಹೋಟೆಲ್ ಇರಲ್ಲ ರೀ, ನಾವು ಹೋದಂಥ ಇಂಟೀರಿಯರ್ ಪ್ಲೇಸ್ನಲ್ಲಿ ಹೋಟೆಲ್ ಇರುವುದಿಲ್ಲ.
ಭಾಳಷ್ಟು ಜನರಿಗೆ ಗೊತ್ತಿರ್ತೈತಿ, ಆದರೆ ಈ ಟೈಮಲ್ಲಿ ಮಾಡಿರಲ್ಲ.
ಹೀಗಾಗಿ ತಾವು ಆರೋಗ್ಯವನ್ನು ಕಾಪಾಡ್ಕೋಬೇಕಂತೇಳಿ ನಂದು ಎಲ್ಲ ಸಮೀಕ್ಷೆದಾರರಲ್ಲಿ ನಂದೊಂದು ವಿನಂತಿ ರೀ.
ಅದರ ಮಾಡೋವಂಥ ವಿಧಾನ ಏನಪ್ಪ ಅಂತಂದ್ರೆ, ಫಸ್ಟ್ ಆಫ್ ಆಲ್ ನಮ್ಮ ಮೊಬೈಲ್ನಲ್ಲಿರುವಂಥ ಅನ್ವಾಂಟೆಡ್ ಅನ್ಯೂಸ್ಡ್ ಆ್ಯಪ್ಸನ್ನು ಡಿಲೀಟ್ ಮಾಡಬೇಕು.
ನನ್ನ ಸಲಹೆಗಳು ತಮಗೆ ಇಷ್ಟವಾದರೆ ತಾವು ಫಾಲೋ ಮಾಡಿರಿ, ಇಲ್ಲ ಅಂತಂದರೆ ನಿಮ್ಮದೇ ಆದಂಥ ಒಂದು ಆರೋಗ್ಯಕರ ಒಂದು ಜೀವನ ಶೈಲಿಯನ್ನು ನೀವು ಅಳವಡಿಸ್ಕೊಂಡು ಈ ಒಂದು ಸಮೀಕ್ಷೆಯನ್ನು ಯಶಸ್ವಿಗೊಳಿಸೋಣ ಅಂಥೇಳಿ ನಂದೊಂದು ಎಲ್ಲರಲ್ಲಿ ಕಳಕಳಿಯ ವಿನಂತಿ ರೀ.
ಅನ್ವಾಂಟೆಡ್ ಅನ್ಯೂಸ್ಡ್ ಫೋಟೋಸು, ವಿಡಿಯೋಸು, ಫೈಲ್ಸನ್ನು ಡಿಲೀಟ್ ಮಾಡಬೇಕು. ಅದು ಒಂದನೇ ಆಪ್ಷನ್. ಇನ್ನು ಎರಡನೇ ಆಪ್ಷನ್ ಏನಪ್ಪ ಅಂತಂದ್ರೆ.
ಧನ್ಯವಾದಗಳು.